ನೋಡಿ ಎಷ್ಟು ಚೆನ್ನಾಗೆಲ್ಲ ಅದು ಬರಲ್ಲ ಅಂತ ಫ್ರೆಂಡ್ಸ್. ಹಿಂಗಿಂಗ್ ಮಾಡ್ಬೇಕಾ? ಸ್ನ್ಯಾಕ್ಸ್ ಥರ ಮಾಡ್ಕೊಂಬಿಡೋಣ ತಿನ್ನೋಕ್ಕೆ.
ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಏನೆಲ್ಲ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡಿ. ಹಾಗೆ ಇನ್ನೂ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಬನ್ನಿ ಇವಾಗ ಏನೆಲ್ಲ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ನಾನು ಕೇಳ್ಕೊತೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ತುಂಬ ಜನನ ನೋಡ್ತಾ ಇದ್ದೀರಾ, ಆದರೆ ಲೈಕ್ ಕೊಡ್ತಾ ಇಲ್ಲ. ಪ್ಲೀಸ್ ಲೈಕ್ ಕೊಡಿ, ನಿಮ್ಮ ಲೈಕೆ ನಮಗೆ ತುಂಬ ಮೋಟಿವೇಶನ್ನು. ಪ್ಲೀಸ್ ಲೈಕ್ ಮಾಡಿ. ಬನ್ನಿ ಇವಾಗ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ.
ಮಧ್ಯಾಹ್ನದ ಅಡುಗೆ ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ಅಡುಗೆ ನಾನು ಏನೆಲ್ಲ ಮಾಡ್ತೇನಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಚಪಾತಿನ ಮಾಡ್ಕೋತಾ ಇದ್ದೀನಿ ಇವಾಗ. ಫಸ್ಟು ಚಪಾತಿ ಅಂದ್ರೆ ಹಿಟ್ಟು ಉಳ್ಕೊಂಡಿತ್ತು, ಕಡುಬು ಮಾಡಿದೆ, ಶುಂಠಿ ಕಡುಬು ಮಾಡಿದೆ, ಅದು ಹಿಟ್ಟು ಉಳ್ಕೊಂಡಿದೆ. ಹಾಗಾಗಿ ಇದನ್ನು ಚಪಾತಿ ಮಾಡ್ಕೊಂಬಿಡೋಣ ಅಂತ. ಹಿಟ್ಟಿನ ಪಲ್ಯ ಚಪಾತಿ ಆದರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಚಪಾತಿ ಮಾಡಿಕೊಂಡು ಹಿಟ್ಟಿನ ಪಲ್ಯ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಇನ್ನೂ ಭಾಗ್ಯ ಬರೋದು ಲೇಟ್ ಇದೆ. ನಾನು ಅಡುಗೆ ಇವತ್ತು ಬೇಗನೆ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಏನಪ್ಪ ಅಂದರೆ ಚಪಾತಿನೇ ಫಸ್ಟ್ ಮಾಡ್ಕೊಂಬಿಡೋಣ ಅಂತ. ಚಪಾತಿ ಎಲ್ಲ ಮಾಡ್ಕೊಂಡಾದಮೇಲೆ ಮತ್ತೆ ಪಲ್ಯನೂ ಮಾಡ್ಕೊಳ್ಳೋಕ್ಕಾಗತ್ತೆ, ರೈಸ್ ಮಾಡ್ಕೊಳ್ಳೋಕ್ಕಾಗತ್ತೆ ಅಂತ ನೋಡಿ. ಇವಾಗ ಚಪಾತಿ ಮಾಡೋದು ಆದಮೇಲೆ ನಾನಿಲ್ಲಿ ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ ಮೆಣಸಿನ್ಕಾಯಿನ ಕುಟ್ಕೋಬೇಕು ಕಲ್ಲಲ್ಲಿ. ಮಿಕ್ಸಿಗೆ ಹಾಕೋದಂತೂ ಬಿಟ್ಬಿಟ್ಟಿದ್ದೀನಿ ನಾನು ಇವಾಗ. ಎಷ್ಟು ಕಲ್ಲಲ್ಲಿ ಕುಟ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು ಅಂತ ನನಗೆ ತುಂಬ ಇಷ್ಟ. ಕಲ್ಲಲ್ಲೆಲ್ಲ ಕುಟ್ಟಿ ಮೆಣಸಿನ್ಕಾಯಿ ಆಗಲಿ ಚಟ್ನಿ ಆಗಲಿ ಕಲ್ಲಲ್ಲೆಲ್ಲ ಕುಟ್ಟೋಕ್ಕೆ ತುಂಬ ಇಷ್ಟ, ತುಂಬಾ ಟೇಸ್ಟಾಗಿರುತ್ತೆ. ಹಾಗಾಗಿ ಈ ಕಲ್ಲನ್ನ ತುಂಬ ನನಗೆ ಹೆಲ್ಪ್ ಆಯಿತು ನೋಡಿ ತೊಗೊಂಡಿದ್ದಕ್ಕೂ. ಇವಾಗ ಈ ಮೆಣಸಿನ್ಕಾಯಿನೆಲ್ಲ ಚೆನ್ನಾಗಿ ಜಜ್ಜಿಬಿಟ್ಟು ಇಲ್ಲಿ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಿಟ್ಟಿನ ಪಲ್ಯ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಬಿಸಿ ರೊಟ್ಟಿಗಾಗಲಿ ಅನ್ನಕ್ಕೆ ಮತ್ತು ಚಪಾತಿ ಕೂಡ ಚೆನ್ನಾಗಿರುತ್ತೆ. ಮೇನಾಗಿ ಕಟ್ಟಿ ರೊಟ್ಟಿ ಮಾಡ್ಕೊತೀವಿ ನೋಡಿ, ಹಂಚಿಗೆ ಹಚ್ಚಿದ ರೊಟ್ಟಿ ಇರ್ತೈತಲ್ಲ, ಅದಕ್ಕಂತೂ ಹೇಳ್ದಂಗೆ ಅದು ಮಾಡಿಸಿದಂಗೆ ಅದು ಅಷ್ಟು ಸೂಪರಾಗಿರ್ತೈತಿ ಪಲ್ಯ. ಈಗ ಶೇಂಗದ ಕಾಳು ಹುರಿದು ತಕ್ಕೊಂಡೆ, ಹಾಗೆ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳತ್ತೀನಿ. ಜೀರಿಗೆ ಸಾಸಿವೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ. ಈ ಪಲ್ಯ ತಿಂದೋರಂತೂ ಖಂಡಿತ ಮರೆಯಲ್ಲ, ಅಷ್ಟು ಚೆನ್ನಾಗಿರ್ತದೆ. ಇದಕ್ಕೆ ನಾನು ಬೆಳ್ಳುಳ್ಳಿ ಹಾಕಿ ಮಾಡ್ಕೋತೀನಿ, ಈರುಳ್ಳಿ ಹಾಕೋದಿಲ್ಲ. ಈರುಳ್ಳಿಕಿನ್ನ ಇದಕ್ಕೆ ಬೆಳ್ಳುಳ್ಳಿನೇ ಭಾರಿ ಟೇಸ್ಟ್ ಕೊಡ್ತೈತಿ ಹಿಟ್ಟಿನ ಪಲ್ಯಕ್ಕೆ. ಯಾಕಂದ್ರೆ ಯಾವಾಗ್ಲೂ ಈರುಳ್ಳಿ ಹಾಕಿ ಮಾಡ್ಕೊತಾರೆ, ಆದರೆ ನೀವು ಈರುಳ್ಳಿ ಹಾಕಿ ಪಲ್ಯ ಮಾಡೋಕ್ಕಿಂತ ಈ ಬೆಳ್ಳುಳ್ಳಿ ಹಾಕಿ ಪಲ್ಯ ಮಾಡಿ ನೋಡಿರಿ ಎಷ್ಟು ಚೆನ್ನಾಗಿ ಆಗ್ತದದು, ಭಾಳ ಅಂದ್ರೆ ಭಾರಿ ಮಸ್ತ್ ಆಗ್ತದೆ. ಮತ್ತು ನಾನು ಇಲ್ಲಿ ಕುಟ್ಟಿಟ್ಟಿದ್ನಲ್ಲ ಹಸಿಮೆಣ್ಸಿನ್ಕಾಯಿ, ಅದು ಹಾಕ್ಕೊಳಕತ್ತೀನಿ. ಈಗ ಬೆಳ್ಳುಳ್ಳಿ ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಹಾಕ್ಕೊಂಡು ಚೆಂದಾಗಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ್ರೆ. ಅದೆಲ್ಲ ಫ್ರೈ ಆದಮೇಲೆ ನಾನು ಶೇಂಗಾ ಏನು ಕೋ ಹುರಿದಿಟ್ಟಿದ್ನಲ್ಲ ಅದು ಸ್ವಲ್ಪ ಅದೇ ಪ್ಲೇಟ್ನಾಗೆ ಜಜ್ಕೊಂಬಿಡ್ತೀನಿ ರೀ ನಾನು. ಯಾ ನಾವು ಸಣ್ಣವರಿದ್ದಾಗ ಹಾಗೆ ಮಾಡ್ತಿದ್ವಿ. ನಮ್ಮ ಹೊಲ್ದಾಗ ಮನೆ ಮಾಡಿಬಿಟ್ರು ಫಸ್ಟ್. ಅವಾಗ ಏನು ಮಾಡೋದು, ಎಲ್ಲ ಸಾಮಾನುಗಳು ನಮ್ಮೆಲ್ಲ ಮನ್ಯಾಗೆ ಇತ್ತು. ಹಾಗಾಗಿ ಹೊಲ್ದಾಗ ಏನು ಪ್ಲೇಟಲ್ಲಿ ಈ ಥರ ತಾಟಲ್ಲಿ ಹಾಕ್ಕೊಂಡು ಶೇಂಗಾನ ಕುಟ್ಕೋತಿದ್ವಿ.
ಇವಾಗ ಕೂಡ ನನಗೆ ಒಂದೊಂದು ಸತಿ ಹಾಗೆ ಮಾಡಿಬಿಡ್ತೀನಿ ನೋಡಿ. ಅದೇ ಪ್ಲೇಟಲ್ಲೇ ಜಜ್ಜಿಬಿಟ್ಟೆ. ಜಜ್ಜಿ ಅಂದರೆ ತುಂಬ ಸಣ್ಣ ಆಗಬಾರ್ದು, ಒಂದರಲ್ಲಿ ಎರಡಾದರೆ ಸಾಕು ಹಿಟ್ಟಿನ ಪಲ್ಯಕ್ಕೆ. ಅದು ಬಾಯಿಗೆ ಹೋಗೋ ಸಿಕ್ಕರೆ ಟೇಸ್ಟ್ ಆಗ್ತದೆ ಅಂತ ಹೇಳ್ಬಿಟ್ಟು ಅದಕ್ಕೀಗ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಳಕತ್ತೀನಿ. ಅದೆಲ್ಲ ಫ್ರೈ ಆದ ಆದಮೇಲೆ ಇಲ್ಲಿ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಉಪ್ಪನ್ನ ಹಾಕ್ಕೊಳ್ಳೋಣ್ರತ್ತ. ಅದಿಷ್ಟು ಆದಮೇಲೆ ಕಡಲೆ ಹಿಟ್ಟ ಕಲಸ್ಕೊಂಡು ಅದಕ್ಕೆ ಹಾಕ್ಕೋಬೇಕು. ನೀವು ಯಾವುದಕ್ಕಾದ್ರೂ ತಿನ್ಬೋದು. ಇದು ಇದನ್ನೇ ನೀವು ಸಾಗು ಕೂಡ ಮಾಡ್ಕೋಬೋದು, ಚೆನ್ನಾಗಿರ್ತೈತಿ. ಸ್ವಲ್ಪ ಇದು ಪಲ್ಯಕ್ಕೆ ರೊಟ್ಟಿಗಾದ್ರೆ ಗಟ್ಟಿ ಮಾಡ್ಕೋಬೇಕು, ಸಾಗು ಅಂದರೆ ಸ್ವಲ್ಪ ತೆಳುವಾಗಿ ಮಾಡ್ಕೊಂಡ್ರೆ ಪೂರಿಗೆಲ್ಲ ತಿನ್ಬೋದು ನೀವು ಆರಾಮಾಗಿ, ಚೆನ್ನಾಗಿರ್ತದೆ. ಇವಾಗ ಕಡಲೆ ಹಿಟ್ಟು ಕಲಸ್ಕೊಳಕತ್ತೀನಿ ನಾನು. ನಾನು ಕಡಲೆ ಹಿಟ್ಟು ಅಷ್ಟೇ ತುಂಬ ಗಟ್ಟಿಯಾಗಿ ಮಾಡಿ ಹಾಕಲ್ಲ, ಯಾಕಂದ್ರೆ ಅದು ಕಡಲೆ ಹಿಟ್ಟು ಸ್ವಲ್ಪನೇ ತೊಗೋತೀನಿ. ಕಡಲೆ ಹಿಟ್ಟು ಗಟ್ಟಿಯಾಗಿ ಮಾಡಿ ಹಾಕೊಂಡ್ರೆ ಇನ್ನೂ ಗಟ್ಟಿಯಾಗಿಬಿಡ್ತದೆ ಪಲ್ಯ. ಅದಕ್ಕಾಗಿ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ನೀರಿನಂಗೆ ಕಲಸ್ಕೊಂಬಿಡ್ತೀನಿ ಹಿಟ್ಟು. ಹಿಟ್ಟು ನೀರಿನಂಗೆ ಕಲಸ್ಕೊಂಡ್ರೆ ಅದು ಗಟ್ಟಿ ಬರ್ತೈತೆ ಕುದ್ದ ಮೇಲೆ. ಇವಾಗ ನೋಡಿರಿ ನೀರಿಗೆ ಸಾರಿ ಹಿಟ್ಟಿಗೆ ನೀರು ಹಾಕಕತ್ತೀನಿ, ನೀರಿಗೆ ಹಿಟ್ಟು ಹಾಕಕತ್ತೀನೋ ಹಿಟ್ಟಿಗೆ ನೀರು ಹಾಕಕತ್ತೀನೋ, ಒಟ್ಟು ಏನೋ ಒಂದು ಎಡವಟ್ಟು ಮಾಡಿ ಮಾಡಿರ್ತೀನಿ. ನೆನಪೇ ಇರೋದಿಲ್ಲ, ಏನು ಮಾತಾಡಕತ್ತೀನಿ ಅಂತ ಸನಿಕೆ ನೆನಪಿರೋದಿಲ್ಲ ನೋಡಿರಿ ನನಗೆ, ಅಷ್ಟು ಮರುವು ಜಾಸ್ತಿ. ಈಗ ನೀರು ಹಾಕಿ ಹಿಟ್ಟನ್ನ ಕಲಸ್ಕೊಂಡೀನಿ. ಅದನ್ನು ಅದಕ್ಕೆ ಹಾಕೊಂಬಿಟ್ರೆ ಇವಾಗ ನಮ್ಮ ಪಲ್ಯ ರೆಡಿ ಆಕೈತಿ. ನನಗಂತೂ ಹಿಟ್ಟಿನ ಪಲ್ಯ ಅಂದ್ರೆ ತುಂಬ ಇಷ್ಟ, ಯಾವಾಗ ಕೊಟ್ಟರು ತಿಂತೀನಿ. ಅದ್ರಾಗ ನನಗೆ ಹಂಚಿಗೆ ಹಚ್ಚಿದ ರೊಟ್ಟಿ ಕೊಟ್ಟು ಹಿಟ್ಟಿನ ಪಲ್ಯ ಕೊಟ್ಬಿಟ್ರೆ ಮುಗೀತು. ಸ್ವಲ್ಪ ಶೇಂಗಾದ ಹಿಂಡಿ ಮೊಸರಿದ್ರೆ ಊಟ ಅಂತೂ ಭಾರಿ ಮಸ್ತ್ ಇರ್ತೈತಿ ನೋಡಿರಿ. ಹೆಂಗೆ ಹೇಳ್ರಿ ನೀವು, ಉತ್ತರ ಕರ್ನಾಟಕದ ಅಡಿಗೆ ಆಗಲಿ ಊಟ ಆಗಲಿ ಭಾಳ ಅಂದ್ರೆ ಭಾಳ ಭಾರಿ ಇರ್ತದೆ. ಯಾರಿಗೆಲ್ಲ ಇಷ್ಟ ನೋಡಿರಿ ಉತ್ತರ ಕರ್ನಾಟಕ ಅಡುಗೆ, ಕಮೆಂಟ್ ಮಾಡಿರಿ ನೋಡೋಣಂತ ಎಷ್ಟು ಜನಕ್ಕೆ ಇಷ್ಟ ಐತಂತ. ಇವಾಗ ಹಿಟ್ಟಿನ ಪಲ್ಯ ರೆಡಿ ಆಗೈತಿ. ತುಂಬ ಟೈಮ್ ತೊಗೊಳಿಲ್ಲ, ಭಾಳ ಅಂದ್ರೆ ಭಾಳ ಜಲ್ದಿ ಆಗ್ತದೆ. ಇವಾಗ ಇದಕ್ಕೆ ಕೊತ್ತಂಬರಿ ಹಾಕಿ ಮ್ಯಾಲೆ ಮುಚ್ಚಿಬಿಟ್ರೆ ಮುಗೀತು ನೋಡಿರಿ, ಪಲ್ಯ ರೆಡಿ ಆಗೈತಿ. ಹಸಿ ಕೊತ್ತಂಬರಿ ಹಾಕಿದ್ರೆ ಪಲ್ಯದ ಘಮನೇ ಬೇರೆ ಇರ್ತೈತ್ರಿ ಅದು. ಸಾಂಬಾರು ಮಾಡಿಟ್ಟಿದ್ನೆಲ್ಲ ತಣ್ಣಗಾಗೈತಿ, ಮತ್ತು ಊಟ ಟೈಮ್ ಮತ್ತು ಬಿಸಿ ಬೇಕಂತ ಹೇಳ್ಬಿಟ್ಟು ಸಾಂಬಾರನ್ನ ಕುದಿಯೋಕೆ ಇಟ್ಟೀನಿ. ಅದನ್ನು ಕುದಿಯೋಕೆ ಇಟ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ರೈತಿ. ಬೆಳಗ್ಗೆ ಕೊತ್ತಂಬರಿ ಇದ್ದಿದ್ದಿಲ್ಲ ಅಂತ ಹಾಕಿಲ್ಲ. ಇವಾಗ ಅದಕ್ಕೆ ಕೊತ್ತಂಬರಿ ಹಾಕಿ ಸ್ವಲ್ಪ ಕುದಿಸ್ಕೊಂಬಿಟ್ರೈತಿ, ಮಸ್ತ್ನಾಗೆ ರೆಡಿ ಆಕೈತಿ ನೋಡಿರಿ. ಅಷ್ಟರಲ್ಲಿ ಭಾಗ್ಯನೂ ಬಂದ್ಲು, ಎಲ್ಲರೂ ಸೇರಿ ಊಟಕ್ಕೆ ಕೂತೀವಿ. ಭಾಗ್ಯ ನೋಡ್ರಿ ಹೆಂಗೆ ಕೂತಾಳ. ಆಕೆ ಊಟ ಮಾಡಂದ್ರೆ ಕೊಬ್ಬರಿ ಕಡುಬು, ಇದು ಸಾರಿ ಬೆಲ್ಲದ ಕಡುಬು ನೋಡಿಬಿಟ್ಟು ಊಟನ ಹೋಲ್ ಅನ್ಸ್ಬಿಡ್ತು ಅನಿಸ್ತೈತಿ. ಯಾಕಂದ್ರೆ ಆಕೆ ಸ್ವೀಟು ತಿನ್ನೋದಿಲ್ಲ, ಈ ಕಡುಬುಗಳೆಲ್ಲ ತಿನ್ನೋದೇ ಇಲ್ಲ. ಎಷ್ಟೇ ತಿಂದರೂ ಬರೀ ಟೊಮೊಟೊ ಬಾತು, ಅದೆಂಥ ಪೊಂಗಲು ಅದು ಇದು ಹೇಳ್ತಾರೆ, ಚಿತ್ರಾನ್ನ ಅದು ಮಾತ್ರ ತಿಂತಾಳೆ. ಈ ಥರ ಕಡುಬುಗಳೆಲ್ಲ ತಿನ್ನೋಕ್ಕೆ ಅವಳು ಇಷ್ಟನೇ ಪಡಲ್ಲ. ಆದರೂ ನಾನು ಜೋರು ಮಾಡಿ ತಾಟಲ್ಲಿ ಎರಡು ಹಾಕಿ ಇಟ್ಟಿದ್ದೀನಿ ನೋಡಿ. ಅದು ಅಲ್ಲೇ ಇಟ್ಬಿಟ್ಟು ಸಾಂಬಾರು ಹಾಕ್ಕೊಳತ್ತಾಳ. ಇನ್ನು ಸಾಂಬಾರು ಚಪಾತಿ ತಿಂದುಬಿಟ್ಟು ಮುಗಿಸ್ಬಿಡೋ ಐಡಿಯಾದಲ್ಲಿ ನಾನು ಹೇಳ್ತಾಯಿದ್ದೀನಿ ಕಡುಬು ತಿನ್ನು ಅಂತ, ಆದರೂ ಅವಳು ಕೇಳೋದೇ ಇಲ್ಲ.
ಸಾಂಬಾರು ತಿಂತೀನಂತ ಕಡೆಗೆ ನಾನು ಬಿಟ್ಟಿಲ್ಲ ಚಪಾತಿ ತಿನ್ನೋಕ್ಕೆ. ನೋಡಿ ಸಾಂಬಾರು ವಾಪಸ್ ಹಾಕಲಿಕ್ಕೆ ಹಚ್ಚಿ ಆಮೇಲೆ ಫಸ್ಟ್ ಕಡುಬು ತಿಂದು ಆಮೇಲೆ ಚಪಾತಿ ತಿನ್ನಬೇಕು ಅಂತ. ಇವಾಗ ಈ ಮಕ್ಕಳೆಲ್ಲ ತಿನ್ನೋದೇ ಇಲ್ಲ, ನಾನು ಅವ್ರಿಗೋಸ್ಕರನೇ ಎಲ್ಲ ಮಾಡ್ತೀವಿ, ಇಷ್ಟೊಂದು ಕಷ್ಟ ಬಿದ್ದಾದರೆ ಮಕ್ಕಳು ಅದನ್ನು ಇಷ್ಟನೇ ಪಡಲ್ಲ. ಈ ಕೊಬ್ಬರಿ ಕಡುಬಾಗಲಿ ಈ ಶುಂಠಿ ಕಡುಬಾಗಲಿ ತುಂಬ ಒಳ್ಳೆಯದು. ಕೊಬ್ಬರಿ ಕಡುಬು ಶಕ್ತಿ ಬರುತ್ತೆ, ಅದು ತಿನ್ನಬೇಕು. ಈ ಬೆಲ್ಲ ಶುಂಠಿ ಹಾಕಿ ಮಾಡೋದ್ರಿಂದ ಕೆಮ್ಮು ನೆಗಡಿ ಹೋಗುತ್ತೆ, ತುಂಬ ಒಳ್ಳೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅದು. ನೋಡಿ ಹೆಂಗೆ ಡಾನ್ಸ್ ಮಾಡ್ತಾಳೆ. ಏನೋ ಮಾಡಿ ನಮಗೆ ಇವಾಗ ಊಟ ಮರೆಸ್ಬೇಕು ಅಂತ ಐಡಿಯಾ ಅವಳಿಗೆ. ಊಟ ಕೊನೆಗೆ ಅವಳಿಗೆ ಊಟ ಮಾಡಿಸದೆ ಬಿಡಿಸಿಲ್ಲ. ನೋಡಿ ಊಟ ಮಾಡಿ ಆಯಿತು. ಊಟ ಮಾಡಾದಮೇಲೆ ಒಂದು ಪೇರು ಹಣ್ಣಿತ್ತು, ಒಂದಲ್ಲ ಇನ್ನೂ ಇದೆ, ಆದರೆ ಇದು ಜಾಸ್ತಿ ಹಣ್ಣಾಗಿದೆ. ಹಾಗಾಗಿ ಇದನ್ನು ಒಂದು ಸ್ನ್ಯಾಕ್ಸ್ ಥರ ಮಾಡ್ಕೊಂಬಿಡೋಣ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದನ್ನು ತೆಗೆದ್ಬಿಟ್ಟು ಸಖತ್ತಾಗಿರುತ್ತೆ ಟೇಸ್ಟ್ ತಿನ್ನೋಕ್ಕೆ. ಅಂದರೆ ಫುಲ್ ಹಣ್ಣಾಗಿರುತ್ತಲ್ವ, ಅದನ್ನು ಈ ಥರ ಕಟ್ ಮಾಡ್ಕೊಂಡು ಮಾ ಈ ಇದಕ್ಕೆ ಉಪ್ಪು ಖಾರ ಹಾಕ್ಕೊಂಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಭಾಗ್ಯ ತಿಂತಿಲ್ಲ? ಹಾಂ ಹಾಂ ಭಾಗ್ಯನ ತಿಂತಾಳಂತೆ. ಸಾಕಲ್ಲ ಇಷ್ಟು? ಏನು ಪೂರ್ತಿ ಬೇಕಾ? ಪೂರ್ತಿ ಬೇಕಾ? ಉಪ್ಪು ಖಾರ ಹಾಕ್ಕೊಂಡು ತಿಂತ ಇದ್ದರೆ ಬಾಯಿ ಚಪ್ಪರಿಸ್ಕೊಂಡು ಆಹಾ ನೋಡಿ ಬಾಯಲ್ಲಿ ಇವಾಗೆ ನೀರು ಬರ್ತಾ ಇದೆ, ತುಂಬ ಚೆನ್ನಾಗಿರುತ್ತೆ. ಫಸ್ಟು ಸ್ವಲ್ಪ ಖಾರ ಹಾಕ್ಕೊಂಬಿಡೋಣ. ಆಹಾ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಿಡಿ, ಆಮೇಲೆ ಬಾಯಿ ಉರಿ ಬಂದರೆ ಕಷ್ಟ. ಅದ್ರ ಮೇಲೆ ಉಪ್ಪು ಹಾಕ್ಕೊಂಬಿಡೋಣ. ಎರಡು ಮಿಕ್ಸ್ ಮಾಡಿ ಕೂಡ ಹಾಕ್ಕೊಳ್ಳಿ. ಕಳ್ಳಿ ಥರ ಹೇಳ್ತಾ ಇದ್ದಾಳೆ ಭಾಗ್ಯ ಕಿವಿಯಲ್ಲಿ, ಎರಡು ಮಿಕ್ಸ್ ಮಾಡಿ ಹಾಕ್ಕೋಬೇಕಂತ.
ಹಾಕೋ, ಎರಡು ಮಿಕ್ಸ್ ಮಾಡಿ.
ಸಾಕು ನೋಡಿ, ಈ ಥರ ಹಿಂಗಿದೆ ಇವಾಗ ತಿನ್ನೋಕ್ಕೆ.
ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ ಅಂದರೆ ಎರಡು ಮಿಕ್ಸ್ ಮಾಡಿ ಹಾಕಿದ್ರೆ ಚೆನ್ನಾಗಿರ್ತದೆ.
ಹ್ಮ್ ಹ್ಮ್
ಹಾಂ, ಬಾಯಾಗಿನ ಉಂಡಿ ಇಟ್ಕೊಂಡೆ ಬೊಂದದ ಉಂಡಿ. ಯಾಕೆ ಭಾಗ್ಯನ ಆಸೆನ ನಿರಾಸೆ ಮಾಡೋದು? ಅವಳ ಆಸೆನ ಈಡೇರ್ಸೋಣ ಇರಿ, ಅವಳಿಗೆ ಬೇಕಾಗಿರೋದು ಇಷ್ಟೇ. ಓಕೆ, ಅದೇ ಥರನೇ ಹಾಕ್ತೀವಿ, ತಗೊಳ್ಳಿ ಮೇಡಮ್. ಓಕೆನಾ? ಹ್ಞೂ ಬಾ, ಜಮಾಯಿಸು
ಆ ಪೇರನ್ನ ಬಿದ್ದಿಲ್ಲ.
ಜಮಾಯಿಸು. Come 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 baby come.
ಅಯ್ಯೋ, ಎಲ್ಲ ಎತ್ತಿ.
ಯಾವುದು ಅದೆಲ್ಲ ಆಗಲ್ಲ ನನ್ನ ಕೈಲಿ, ಎತ್ತಿಡು ನೀ. ಬನ್ನಿ ಎಲ್ಲ ತಿಂದ್ಬಿಡೋಣ ಇದನ್ನು ಇವಾಗ. ಒಂದು ಸ್ವಲ್ಪ ಉಪ್ಪು ಖಾರ ಇಟ್ಕೊಳ್ಳಿ, ಎರಡು ನಿಮಿಷ ಬಿಡ್ತೀನಿ ಹೀಗೆ, ಆಮೇಲೆ ಮಜಾ ಮಾಡೋದು ಇದನ್ನು. ಚಮಾಯಿಸು ಭಾಗ್ಯ. ಆಹಾ, ಬಾಯಲ್ಲಿ ನೀರು ಬರ್ತಾಯಿದೆ. ಆದರೆ ಎರಡು ನಿಮಿಷ ಹಾಗೆ ವೇಟ್ ಮಾಡೋಣ. ಆನ್ ಮಾಡ್ದ ಆನ್ ಮಾಡ್ದ ನೋಡಿ ಎಷ್ಟು ಚೆನ್ನಾಗೆಲ್ಲ ಅದು ಉಪ್ಪು ಖಾರ ಎಲ್ಲ ಎಳ್ಕೊಂಡು ಒಂಥರ ನೀರು ಬಿಟ್ಕೊಂಡಿದೆ.
ಆನ್ ಮಾಡಿದೆ.
ತುಂಬಾ ಚೆನ್ನಾಗಿದೆ ನೋಡಿ. ತಿನ್ಬಿಡೋಣ ಇವಾಗ. ಸೂಪರ್ ಆಗಿದೆ. ಹ್ಞೂ ಭಾಗ್ಯ ಕ್ಯಾಮ್ರಾ ಮುಂದೆ ಬರಲ್ಲ ಅಂತ ಫ್ರೆಂಡ್ಸ್.
ಏನಿಲ್ಲ, ಇದೊಂದು ಹಿಂಗೆ ಒಂದು
ಅದು ತೊಗೊಂಡು ಹಿಂಗೆ ಒರೆಸ್ಕೋಬೇಕು. ನಿಜ ಭಾಗ್ಯ. ಹ್ಮ್
ಎಲ್ಲಿ
ಹಿಂಗಿಂಗ್ ಮಾಡ್ಬೇಕಾ?
ಹ್ಮ್
ಹಿಂಗೆ ಹಿಂಗೆ ಮಾಡೋಷ್ಟ್ರಲ್ಲಿ ಆರೆ ಹಿಂದೆ ಹೋಗಿ
ಒಂದು ರೌಂಡ್ ಹೊಡ್ಕೊಂಡು ಬರ್ಕೊಂಡು
ಒಂದ್ ರೌಂಡ್ ಹೊಡ್ಕೊಂಡ್ ಬರ್ತಲ್ಲ. ಹ್ಮ್ ಹಿಂಗ್ ಹಿಂಗ್ ಮಾಡ್ಕೋಬೇಕು ಭಾಗ್ಯ. ನೋಡು, ತಗೋ, ನಾನು ಹೆಲ್ಪ್ ಇದ್ದೀನಿ, ನಾನು ಮಾಡ್ಕೊಡ್ತೀನಿ ನಿಂಗೆ ತಿನ್ನಕ್ಕೆ ಎಲ್ಲಾನ ರೆಡಿ. ತಗೋ, ಚೆನ್ನಾಗಿ ತಿನ್ನು ಭಾಗ್ಯ, ತಿನ್ನು, ಬೆಳಿಬೇಕು ನೀನು ಚೆನ್ನಾಗಿನ್ನು. ಸ್ವೀಟ್ ಇಲ್ಲ ಅಲ್ಲ, ಸಪ್ಪೆ ಸಪ್ಪೆ ಐತೆ. ಊರ್ ಕಡೆ ಬರುತ್ತಲ್ಲ ಪೇರೆ ಹಣ್ಣು, ಆ ಥರ ಇಲ್ಲ ಇದು. ಸ್ವೀಟ್ ಇಲ್ಲ, ಸಪ್ಪೆ ಸಪ್ಪೆ ಇದೆ.
ನಿಮಗೆ ಬಾಯಿಗೆ ಇದು ಮಾತ್ರ ಸಿಗತ್ತೆ, ಸಿಗವಲ್ದು.
ಇದೇ ಸಪ್ಪೆ ಸಪ್ಪೆ ಐತೆ ಭಾಗ್ಯ, ಇದೇ ಸ್ವಲ್ಪ ಟೇಸ್ಟ್ ಇರೋದು. ಏನಿಲ್ಲ ಇದು. ಉಪ್ಪು ಖಾರ ಹಾಕಿಲ್ಲ ಅಂದ್ರೆ ಈ ಹಣ್ಣು ತಿನ್ನಕ್ಕೆ ಆಗಲ್ಲ. ಅದೇನಂತ ತಿಂತಾರೋ ಗೊತ್ತಿಲ್ಲ ಈ ಹಣ್ಣುಗಳೆಲ್ಲ ಜನಗಳು.
ಬೇರೆ ಕೈ ಅಂತಿರ್ತಾರೆ.
ನಮ್ಮೂರ್ ಕಡೆ ಗಿಡದಲ್ಲಿ ಕಾಯಿ ಬಂದ್ಬಿಟ್ರೆ ಕಿತ್ಕೊಂಡು ಬಾಯಿಗೆ ಹಾಕೊಂಡು ಪರ್ಸಿ ತಿಂದ್ಬಿಡೋದಯ್ಯ. ಅದೇನಾದ್ರು ಹಣ್ಣಾಗಿದ್ರೆ ತಿಂದ್ಬಿಡೋದು ಹಂಗೆ. ಕಾಯಿಗೆ ಇದ್ಬಿಟ್ರೆ ಕಲ್ ತಗೊಂಡು ಕುಟ್ಟಿ ಹಂಗೆ ತಿನ್ಬಿಡೋದು, ಸ್ವಲ್ಪ ಉಪ್ಪು ಹಾಕೊಂಡ್ಬಿಟ್ಟು. ಇದಕ್ಕೆ ಇಷ್ಟೆಲ್ಲ ಅಲಂಕಾರ ಮಾಡಿದ್ರು ಟೇಸ್ಟ್ ಇಲ್ಲ. ಇದು ಭಾಗ್ಯ ಥರ, ಭಾಗ್ಯಗೆ ಎಷ್ಟು ತಿನ್ಸಿದ್ರು ವೇಸ್ಟು. ಹಂಗೆ ಇದು ಇದು ಇಷ್ಟು ಅಲಂಕಾರ ಮಾಡಿದ್ರು ವೇಸ್ಟು. ತಿನ್ನು ಭಾಗ್ಯ, ತಿನ್ನು. ಬಾಯ್ ಬಾಯ್. ತುಂಬಾ ಚೆನ್ನಾಗಿದಲ್ಲ. ಇದು ಹೆಂಗಿದೆ? ಆಯ್ತು, ಇದೆಲ್ಲ ಒಂದೇ ಹಣ್ಣು ಅನ್ಸುತ್ತಲ್ಲ.
ಇಲ್ಲ, ಬೇರೆ ಬೇರೆ ಇರ್ತಾವ. ಒಂದ್ ಕಿತಾಪತಿ ಒಂದ್ ಇರ್ತದ, ಒಂದ್ ಚಿತಾಪತಿ ಒಂದ್ ಇರ್ತದ, ಇನ್ನೊಂದು ಇದು
ಅದೇ ಕಿತಾಪತ್ಲ.
ಕಿತಾಪತಿ ಮಾಡ್ತಿರ್ತದಲ್ಲ ನಿಮ್ಮಂಗೆ ಅದನ್ನು.
ನನ್ಗೆ ಎದುರು ಮಾತಾಡ್ಬೇಡ ಭಾಗ್ಯ,
ಮತ್ತ ಇನ್ನೊಂದು ರಾಂಪಲ್ಕಾಯಿ, ರಾಂಪಲ್ಕಾಯಿ, ಸೀತಾಕಾಯಿ,
ಓಕೆನಾ? ಸೀತಾಕಾಯಿ, ಅದೇ ಅದು ಸೀತಾಕಾಯಿ. ನಿಮ್ಗೆ ಯಾರಿಗಾದ್ರು ಗೊತ್ತಾ ಫ್ರೆಂಡ್ಸ್? ಸೀತಾಕಾಯಿ ಆಮೇಲೆ ಕಿತಾಪತಕಾಯಿ. ನಿನ್ ಬಗ್ಗೆ ಕಿತಾಪತಿಕಾಯಿ,
ಅದೆಲ್ಲ ಸೇರಿ ಅದೊಂದು ಹಣ್ಣು.
ಕಿತಾಪತಿ ಕಿತಾಪತಿ ಕಾಯಿ ಅಂತೆ, ಸೀತಾಕಾಯಿ ಅಂತೆ. ಇನ್ನ ಏನೇನು ಹುಟ್ಟಿಸ್ಬಿಡ್ತಾಳ ಭೂಮಿ ಮೇಲೆ ಕಾಯಿಗಳನ್ನ ಭಾಗ್ಯ. ಹಣ್ಣುಗಳನ್ನ ತಿಂದ್ಬಿಟ್ಟು ಮೇಲೆ.
ಎಣ್ಣೆ ಹಾಕೊಂಡ್ರು ಬಾಯಿ ಒಳಗೆ ಹಿಂಗಿರ್ತದ ಅಲ್ಲ. ಅವತ್ತು ಯಾವತ್ತೋ ಕುಡ್ದಿದ್ರಲ್ಲ ನೀರ್ ಅನ್ಕೊಂಡು
ಹೊಸ. ಹೌದು ಫ್ರೆಂಡ್ಸ್, ಒಂದ್ಸತಿ ಏನ್ ಮಾಡಿದೆ ಗೊತ್ತಾ? ಎದ್ರಲ್ಲದು
ಬಟ್ಟಲ್ದಾಗ
ಬಟ್ಟಲನ್ನಲ್ಲ, ಬಾಟ್ಲಿಯಲ್ಲೇ ಬಾಟ್ಲಿ ಎದ್ಬಿಟ್ಟಿದೆ. ಯಾರೋ ಏನೋ ಹಾಕಿಟ್ಟಿದ್ರಲ್ಲ, ಏನ್ ಎಣ್ಣೆ ಹಾಕಿದ್ದು?
ನಾನು ನಾನು ತಲೆಗೆಚ್ಕೊಂಡಿನಿ.
ಹಾ, ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಏನಂದ್ರೆ ಮನೆಯಲ್ಲೇ ರೆಡಿ ಮಾಡಿರೋ ಎಣ್ಣೆನ ಕೊಟ್ಟಿದ್ರು ಒಬ್ರು, ಅದನ್ನ ತಗೊಂಬಂದಿದ್ವಿ. ನೀರ್ ಬಾಟ್ಲಲ್ಲಿ ಹಾಕೊಂಡು ತಗೊಂಬಂದಿದ್ವಿ. ಆಮೇಲೆ ಅವ್ರು ಏನ್ ಮಾಡ್ಬಿಟ್ಟವ್ರೆ, ಗ್ಯಾಸ್ ಕಟ್ಟಿ ಮೇಲೆ ಇಟ್ಟವ್ರು, ತಲೆಗೆ ಹಚ್ಕೊಂಡ್ಬಿಟ್ಟು. ನಾನು ಅವಾಗ ಏನ್ ಮಾಡ್ತಾ ಇದ್ರು, ಕುಡ್ಲಕ್ ಬಾಟ್ಲಲ್ಲೇ ಇಡ್ತಾ ಇದ್ರು ನೀರು. ಹಂಗೆ ಅನ್ಕೊಂಡ್ಬಿಟ್ಟು ಕೊಬ್ಬರಿ ಎಣ್ಣೆನೇ ಎತ್ಬಿಟ್ಟಿದ್ರು. ಕುಡ್ದೆ ಒಂದ್ ಗುಟುಕ್ ನುಂಗ್ಬಿಟ್ಟೆ, ಬಾಯಲ್ಲೆಲ್ಲ ಲೋಳೋಳೆ. ಆಮೇಲೆ ಒಂದ್ ಗುಟುಕ್ ಕುಡಿದ್ಮೇಲೆ ಅದು ಒಂಥರ ಬಂತು. ಅಯ್ಯೋ, ನಾನು ಅವತ್ತು ಇಡೀ ದಿವಸ ಊಟ ಮಾಡಿಲ್ಲ, ವಾಮಿಟು ವಾಮಿಟ್ ಅವತ್ತೆಲ್ಲ.
ತುಂಬ ಡೇಂಜರು. ನೀರು ಕುಡಿಯೋ ಬಾಟ್ಲಲ್ಲಿ ಏನೂ ಹಾಕಿಡಬಾರ್ದು.
ಪೇರುಹಣ್ಣಂತೂ ಖಾಲಿ ಆಗಿಲ್ಲ, ಇನ್ನೂ ಇದೆ. ಅದು ಸಪ್ಪೆ ಸಪ್ಪೆ ಬರ್ತಾಯಿದೆ. ಖಾರ ಉಪ್ಪು ಹಾಕ್ಕೊಂಡಿದ್ದು ತಿಂದಿದ್ದು ಚೆನ್ನಾಗಿತ್ತು, ಹಾಗೆ ತಿನ್ನೋಕ್ಕೆ ಮತ್ತೆ ಸಪ್ಪೆ ಅನ್ನಿಸ್ತಾ ಇದೆ. ಇನ್ನೂ ಇದೆ, ಆಮೇಲೆ ಮತ್ತೆ ಪಾರ್ಟಿ ಮಾಡೋಣ ಸಾಯಂಕಾಲ. Okay, thank you so much ಎಲ್ಲರಿಗೂ ಕೂಡ ಇಷ್ಟೊತ್ತು ವಿಡಿಯೋ ನೋಡೋದಕ್ಕಾಗಿ, ನಮ್ಮ ನಿಮ್ಮ ಟೈಮ್ ಕೊಟ್ಟು ನಮ್ಮ ವಿಡಿಯೋ ನೋಡೋದಕ್ಕಾಗಿ ತುಂಬ ತುಂಬ ಧನ್ಯವಾದ ಎಲ್ಲರಿಗೂ ಕೂಡ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಿ, ಇದೇ ಥರ ಸಪೋರ್ಟ್ ನಿಮ್ಮ ಸದಾಕಾಲ ಹೀಗೆ ಇರಲಿ. ಹಾಗೆ ಇನ್ನೂ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಗೊತ್ತಲ್ವಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ, ತುಂಬ ಇಷ್ಟ ಆದರೆ ಶೇರ್ ಮಾಡಿ. ನೀವು ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ, ಮತ್ತೆ ನಾಳಿನ ಬ್ಲಾಗದಲ್ಲಿ ಸಿಗ್ತೀನಿ. Thank you so much ಎಲ್ಲರಿಗೂ. ಬಾಯ್ ಬಾಯ್.